ಭಾರತೀಯ ಕರಾವಳಿ ಭದ್ರತಾ ಪಡೆಗೆ ಸೇರಿರಿ. ಭಾರತೀಯ ಕರಾವಳಿ ಭದ್ರತಾ ಪಡೆಯ ಪಡೆಯ ಭಾರತೀಯ ಕರಾವಳಿ ಪಡೆಯಲ್ಲಿ ನಾವಿಕ್, ಡಿಸಿ ಮತ್ತು ಯಾಂತ್ರಿಕ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಇಂಡಿಯನ್ ಕೋಸ್ಟ್ ಗಾರ್ಡ್ ಹುದ್ದೆಯಾಗಿದ್ದು, ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲು ಆನ್ಲೈನ್ನಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲು ಆನ್ಲೈನ್ನಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಲು join Indian Coast Guard C D A C in dot com ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನೋಂದಣಿ ಅವಕಾಶವು ಹದಿಮೂರನೇ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹನ್ನೊಂದು ಗಂಟೆಯಿಂದ ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಪ್ಪತ್ತ್ಮೂರು ಗಂಟೆಗಳವರೆಗೆ ಲಭ್ಯವಿರುತ್ತದೆ. ಈ ಹುದ್ದೆಗಳು ಇದೇ ಜೂನ್ ಹದಿಮೂರರಿಂದ ಮುಂದಿನ ತಿಂಗಳು ಜುಲೈ ಮೂರರವರೆಗೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಲು ಅವಕಾಶ ಇಲ್ಲಿ ನಿಮಗೆ ಕಲ್ಪಿಸಲಾಗಿದೆ. ಸೂಚನೆ: ಇಲ್ಲಿ ಜಾಹೀರಾತಿನ ವಿಸ್ತೃತ ವಿವರ ಮತ್ತು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಕುರಿತು ಮಾಹಿತಿಗಾಗಿ ದಯವಿಟ್ಟು ನೀವು ಜಾಯಿನ್ ಇಂಡಿಯನ್ ಕೋಸ್ಟ್ ಗಾರ್ಡ್ ಭೇಟಿ ನೀಡಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಇಲ್ಲಿ ಆಹ್ವಾನಿಸಲಾಗಿದೆ. ವಿವಿಧ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗಿರುವ ಮಾಹಿತಿಗಳು ಕೇವಲ ಮಾರ್ಗಸೂಚಿ ಮಾಹಿತಿಗಳಾಗಿವೆ. ಅರ್ಹತಾ ಮಾನದಂಡ, ದಿನಾಂಕ, ಪರೀಕ್ಷೆ ಸಮಯ ಹಾಗೂ ಮತ್ತಿತರ ಪ್ರಕ್ರಿಯೆಗಳ ಬಗ್ಗೆ ಅನುಮಾನಗಳಿಗೆ join Indian Coast Guard C D A C in dot ಕರಾವಳಿ ಭದ್ರತಾ ನೇಮಕಾತಿ ಜಾಲತಾಣದಲ್ಲಿ ಕೊಟ್ಟಿರುವ ಮಾಹಿತಿಗಳೇ ಅಂತಿಮವಾಗಿರುತ್ತದೆ. ಅಂದರೆ ಕೆಲವೊಂದಿಷ್ಟು ದಿನಪತ್ರಿಕೆಗಳಲ್ಲಿ ಊಹಾಪೋಹಗಳ ಒಂದು ಮಾಹಿತಿ ನೀಡಿರುತ್ತದೆ. ಆದ್ದರಿಂದ ನೀವು ಇವುಗಳಿಗೆ ತಲೆ ಕೆಡಿಸಿಕೊಳ್ಳದೆ join Indian Coast Guard C D A C in dot ಕಾಮ್ಗೆ ನೀವು ಹೋಗಿ ಅಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಭಾರತೀಯ ಕರಾವಳಿ ಪಡೆಯಲ್ಲಿ ನೇಮಕಾತಿಗಳೆಲ್ಲವೂ ಮುಕ್ತವಾಗಿ ಮತ್ತು ಅರ್ಹತೆ ಆಧಾರದ ಮೇಲೆ ನಡೆಯುತ್ತವೆ. ತಾವು ನೇಮಕಾತಿ ಏಜೆಂಟರು ಎಂದು ಹೇಳಿಕೊಳ್ಳುವ ವಂಚಕರ ಜಾಲಕ್ಕೆ ಬೀಳದಂತೆ ಎಚ್ಚರವಹಿಸಿ. ಅಂದರೆ ಇಲ್ಲಿ ಕೆಲವೊಂದಿಷ್ಟು ಮಧ್ಯವರ್ತಿಗಳು ಹಣದ ಆಮಿಷವನ್ನು ಒಡ್ಡಿ ನಿಮಗೆ ಹುದ್ದೆಯನ್ನು ಕೊಡಿಸುತ್ತೇವೆ ಎಂದು ಒಂದು ಭರವಸೆ ನೀಡುತ್ತಾರೆ. ಅವೆಲ್ಲವೂ ಇಲ್ಲಿ ನಡೆಯಲಾರದು. ಆದ್ದರಿಂದ ನೀವು ಜಾಯಿನ್ ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ಅಲ್ಲಿಯ ಮಾಹಿತಿಯನ್ನು ಪಡೆದುಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ ಈ ಹುದ್ದೆಗಳಿಗೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ನೀಡಿರುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ. ಇದರ ಬಗ್ಗೆ ನಿಮಗೆ ಮಾಹಿತಿ ದೊರೆಯುತ್ತದೆ. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.